ಮಾಯದ ಸಂಸಾರ ತಮ್ಮ ಇದ ದುಃಖಿನ ಬಜಾರ. ಮಾಯದ ಸಂಸಾರ ತಮ್ಮ ಇದ ದುಃಖಿನ ಬಜಾರ. ಸಂಸಾರದ ಸಾರ ತಮ್ಮ ಮಾಡೋ ವಿಚಾರ. ಸಂಸಾರದ ಸಾರ ತಮ್ಮ ಮಾಡೋ ವಿಚಾರ. ಹೆಂಡರು ಮಕ್ಕಳು ನಿನ್ನ ಮಧ್ಯಾಹ್ನ ಗೆಳೆಯರ. ಹೆಂಡರು ಮಕ್ಕಳು ನಿನ್ನ ಮಧ್ಯಾಹ್ನ ಗೆಳೆಯರ. ಸತ್ತಾಗಳತ್ತಾರ ಸಂಗಾಟ ಯಾರ ಬರತಾರ? ಸತ್ತಾಗಳತ್ತಾರ ಸಂಗಾಟ ಯಾರ ಬರತಾರ? ಮಾಯಾದ ಸಂಸಾರ ತಮ್ಮ ಇದ ದುಃಖಿನ ಬಾಜಾರ. ಮಾಯಾದ ಸಂಸಾರ ತಮ್ಮ ಇದ ದುಃಖಿನ ಬಾಜಾರ. ಸಂಸಾರದ ಸಾರ ತಮ್ಮ ಮಾಡೋ ವಿಚಾರ. ಸಂಸಾರದ ಸಾರ ತಮ್ಮ ಮಾಡೋ ವಿಚಾರ. ಬರುವಾಗ ಏನು ತಂದಿ ತಮ್ಮ, ನೀ ಹೋಗುವಾಗ ಏನು ಒಯ್ತಿ? ಬರುವಾಗ ಏನು ತಂದಿ ತಮ್ಮ, ನೀ ಹೋಗುವಾಗ ಏನು ಒಯ್ತಿ? ಬಂದಿಂದ ನನಗಂದಿ ಎಲ್ಲರ ಕೈಯಾಗ ಸಿಕ್ಕಂಟಿ. ಬಂದಿಂದ ನಂದಂದಿ ಎಲ್ಲರ ಕೈಯಾಗ ಸಿಕ್ಕಂಟಿ. ಮಾಯಾದ ಸಂಸಾರ ತಮ್ಮ ಇದ ದುಃಖಿನ ಬಜಾರ. ಮಾಯಾದ ಸಂಸಾರ ತಮ್ಮ ಇದ ದುಃಖಿನ ಬಜಾರ. ಸಂಸಾರದ ಸಾರ ತಮ್ಮ ಮಾಡೋ ವಿಚಾರ. ಸಂಸಾರದ ಸಾರ ತಮ್ಮ ಮಾಡೋ ವಿಚಾರ. ರೊಕ್ಕ ಗಳಿಸಿದಿ ಕೋಟಿ, ನಿನ್ನ ಮೈಯಾಗುಳದಿಲ್ಲ ಲಂಗೂಟಿ. ರೊಕ್ಕ ಗಳಿಸಿದಿ ಕೋಟಿ, ನಿನ್ನ ಮೈಯಾಗ ಉಳದಿಲ್ಲ ಲಂಗೂಟಿ. ಸತ್ತಾಗ ಬಡಿತಾರ ಗಂಟಿ, ನಿನ್ನ ಮಣ್ಣಾಗಿಡತಾರ ಮ್ಯಾಟಿ. ಸತ್ತಾಗ ಬಡಿತಾರ ಗಂಟಿ, ನಿನ್ನ ಮಣ್ಣಾಗಿಡತಾರ ಮ್ಯಾಟಿ. ಮಾಯಾದ ಸಂಸಾರ ತಮ್ಮ ಇದ ದುಃಖಿನ ಬಜಾರ. ಮಾಯಾದ ಸಂಸಾರ ತಮ್ಮ ಇದ ದುಃಖಿನ ಬಜಾರ. ಸಂಸಾರದ ಸಾರ ತಮ್ಮ ಮಾಡೋ ವಿಚಾರ. ಸಂಸಾರದ ಸಾರ ತಮ್ಮ ಮಾಡೋ ವಿಚಾರ.
ಮಾಯಾದ ಪ್ಯಾಟಿ ಮಾತಾಡಬ್ಯಾಡ ಉಪರಾಟಿ, ಮಾಯಾದ ಪ್ಯಾಟಿ ಮಾತಾಡಬ್ಯಾಡ ಉಪರಾಟಿ. ಗುರುವಿಗಾಗ ಭೇಟಿ ಸಿದ್ಧಲಿಂಗನ ಪಾದವ ಹಿಡಿಗಟ್ಟಿ, ಗುರುವಿಗಾಗ ಭೇಟಿ ಸಿದ್ಧಲಿಂಗನ ಪಾದವ ಹಿಡಿಗಟ್ಟಿ. ಮಾಯಾದ ಸಂಸಾರ ತಮ್ಮ ಇದ ದುಃಖಿನ ಬಾಜಾರ, ಮಾಯಾದ ಸಂಸಾರ ತಮ್ಮ ಇದ ದುಃಖಿನ ಬಾಜಾರ. ಸಂಸಾರದ ಸಾರ ತಮ್ಮ ಮಾಡೋ ವಿಚಾರ, ಸಂಸಾರದ ಸಾರ ತಮ್ಮ ಮಾಡೋ ವಿಚಾರ.